Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಯೂನಿವರ್ಸ್ ನಿಮಗೆ ಏನು ಕೊಡಲು ಬಯಸ್ತಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಬೇಕಾದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ, ಮೆಡಿಟೇಟ್ ಮಾಡಿ, ಒಂದು ಪೈಲ್ನ ಚೂಸ್ ಮಾಡಿ. ಪೈಲ್ ಚೂಸ್ ಮಾಡೋದಕ್ಕೆ ನಿಮಗೆ ಈಸಿ ಆಗಲಿ ಅಂತ ಎರಡು ಕ್ರಿಸ್ಟಲ್ನ ಇಟ್ಟಿದ್ದೀನಿ. First one Kambaba jasper, Kambaba jasper. Second one moon stone, peach moon stone ಇದು. ಸೊ ಇದೂ ಮೂನ್ ಸ್ಟೋನೇ, ಇದು ವೈಟ್ ಮೂನ್ ಸ್ಟೋನ್, ಇದರಲ್ಲಿರೋದು ವೈಟ್ ಮೂನ್ ಸ್ಟೋನ್, ಇದು peach moon stone. Okay, so ಇಷ್ಟೊತ್ತಿಗಾಗಲೇ ನಿಮ್ಮ ಒಂದು ಪೈಲ್ನ ಚೂಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, group number one, ಯಾರು ಕಂಬಾಬಾ ಜಾಸ್ಪರ್ನ ಚೂಸ್ ಮಾಡಿದ್ರಿ ನೋಡೋಣ. ನಿಮ್ಮ ಲೈಫಲ್ಲಿ ಅಂದರೆ ಯೂನಿವರ್ಸ್ ನಿಮಗೆ ಏನು ಕೊಡಲು ಬಯಸ್ತಾ ಇದೆ ಅಂತ. Journey by moonlight, believe in magic, overcoming obstacles, perception, disputing. Okay okay okay. The Lovers. Merkaba ಇಲ್ಲಿದೆ ನೋಡಿ, ಇದು ಮರ್ಖಬ. Success, Eight of Wands, ಹಾಗೇನೆ the Hanged Man. Ooh. Great happiness, cup, angel. Wow. So pile number one, universe ನಿಮಗೆ ಏನು ಕೊಡಲು ಬಯಸ್ತಿದೆ ಅಂದರೆ, ಯಾರಾದರೂ ಇಲ್ಲಿ ಮ್ಯೂಸಿಷಿಯನ್ ಇದ್ದರೆ, ಟೆಕ್ನಿಷಿಯನ್ಸ್ ಇದ್ದರೆ, ಆರ್ಟಿಸ್ಟ್ ಇದ್ದರೆ, ಎಸ್, ನಿಮ್ಮ ಕಲೆಗೆ ಒಳ್ಳೆಯ ಬೆಲೆ ಸಿಗುವಂಥದ್ದಿದೆ, ಒಳ್ಳೆಯ ಸಕ್ಸಸ್ ಸಿಗುವಂಥದ್ದಿದೆ. ನೀವೇನಾದರೂ ಕತೆ ಬರಹಗಾರರಾಗಿದ್ದರೆ, ಸ್ಟೋರಿ ಟೆಲ್ಲರ್ ಆಗಿದ್ದರೆ, ಸ್ಟೋರಿ ರೈಟರ್ ಆಗಿದ್ದರೆ, ಯೂಟ್ಯೂಬರ್, ವ್ಲಾಗರ್ ಆಗಿದ್ದರೆ, ನೀವೇನಾದರೂ ಇನ್ಫ್ಲೂಯೆನ್ಸರ್ ಆಗಿದ್ದರೆ ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನುವಂಥದ್ದು ಬರ್ತಾ ಇದೆ ಯೂನಿವರ್ಸ್ ಕಡೆಯಿಂದ. ನೀವು ಚಿಕ್ಕವರಿದ್ದಾಗಿಂದ ಏನನ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರಿ ಅಂದರೆ, ನನ್ನ ಲೈಫ್ ಹೀಗಿರಬೇಕು, ನಾನು ಈ ಥರ ಇರಬೇಕು, ನಾನು ನಾಲ್ಕು ಜನರ ಮಧ್ಯೆ ಗುರುತಿಸ್ಕೋಬೇಕು, ನನ್ನ ಕಲೆ ಬೆಳಿಬೇಕು, ಈ ಥರ ಏನಾದರೂ ನೀವು ಯೋಚನೆ ಮಾಡ್ಕೊತಾ ಬೆಳೆದಿದ್ರೆ ಡೆಫಿನೆಟ್ಲಿ ಆ ಒಂದು ವಿಶ್ ಫುಲ್ಫಿಲ್ ಆಗುವಂಥದ್ದಿದೆ. ಕ್ರಿಸ್ಟಲ್ಸ್ನ ನೀವು ಯೂಸ್ ಮಾಡ್ತಾ ಇದ್ರೆ ನಿಮ್ಮ ಲೈಫಲ್ಲಿ ಮ್ಯಾಜಿಕಲ್ ಮ್ಯಾಜಿಕಲ್ ಚೇಂಜಸ್ನ ತೊಗೊಂಡು ಬರ್ತಿದೆ, ಟ್ರಾನ್ಸ್ಫಾರ್ಮೇಷನ್ ಬರ್ತಿದೆ. ಹಾಗೆಯೇ ಇಲ್ಲಿ ನೋಡಿ ಒಂದು ಏಂಜಲ್ ಇದೆ, ಇಲ್ಲೂ ಏಂಜಲ್ ಕಾರ್ಡ್ ಬಂದಿದೆ. ಎಷ್ಟೊಂದು ಸತಿ ನಿಮಗೆ ಏಂಜಲ್ ನಂಬರ್ ಕಾಣಿಸ್ತಾ ಇರ್ಬೋದು, ಏಂಜಲಿಕ್ ಮೆಸೇಜ್ ಕಾಣಿಸ್ತಾ ಇರ್ಬೋದು, ಮೇ ಬಿ ನೀವು ಏಂಜಲ್ ಪ್ರೇಯರ್ಸ್ನ ಮಾಡ್ತಿರ್ಬೋದು, ಏಂಜಲ್ ಬ್ರಾಸ್ಲೆಟ್ನ ಯೂಸ್ ಮಾಡ್ತಿರಬಹುದು. ಹಾಗೆಯೇ ಏಂಜಲ್ ಟಂಬಲ್ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ. ಏಂಜಲ್ಸ್ ಜೊತೆ ಕನೆಕ್ಟ್ ಆಗಬೇಕು ಅಂದರೆ ನೀವು ಏಂಜಲ್ ಟಂಬಲ್ನ ಇಟ್ಕೋಬೇಕು ನಿಮ್ಮ ಜೊತೆಗೆ. ನಿಮ್ಮ ಜೊತೆಗೆ ಏಂಜಲ್ಸ್ ಟಂಬಲ್ ಇಟ್ಕೊಳ್ಳೋದ್ರಿಂದ ಏಂಜಲ್ಸ್ will connect you ಅಂತ. ಇಲ್ಲೂ ನೋಡಿ ಒಂದು ಬರ್ಡ್ ಇದೆ, ಇದರಲ್ಲೂ ಬಟರ್ಫ್ಲೈ ಇದೆ, ಬರ್ಡ್ ಇದೆ, ಇದರಲ್ಲಿ ಪರಿ ಇದ್ದಾರೆ, ಇದರಲ್ಲಿ ಏಂಜಲ್ ಇದ್ದಾರೆ, ಇದರಲ್ಲೂ ಪಕ್ಷಿ ಇದೆ. Everywhere angels are connecting you. ಹಾಗೆಯೇ ಒಂದು ಸ್ಟೋರಿ ಮೊನ್ನೆ ಅಷ್ಟೇ ನಾನು ಟಿ ವಿಯಲ್ಲಿ ನೋಡಿದೆ. ಅವರ ಒಂದು ಮದುವೆ ನಡೀತಾ ಇತ್ತು. ಆ ಹುಡುಗಿಯ ತಂದೆ ಮದುವೆಯ ಮೂರು ದಿನದ ಹಿಂದೆ ಆಕ್ಸಿಡೆಂಟಲ್ಲಿ ತೀರ್ ಹೋದ್ರಂತೆ. ಆ ಇದು ಟಿ ವಿಯಲ್ಲೂ ಬಂದಿದೆ, ರೀಲ್ಸಲ್ಲೂ ಬಂದಿದೆ, ನಿಮ್ಗೆ ಯಾರಾದರೂ ಗೊತ್ತಿದ್ರೆ ಗೊತ್ತಿರಬಹುದು ಆಲ್ರೆಡಿ. ಅವರು ತೀರ್ ಹೋಗಿ ಮೂರು ದಿನ ಆದಮೇಲೆ, ಅಂದರೆ ಮದುವೆ ಏನೂ ಸ್ಟಾಪ್ ಆಗಿಲ್ಲ, ಮದುವೆ ಕಂಟಿನ್ಯೂ ಆಗ್ತಾ ಇತ್ತು. ಬಟ್ ಅಲ್ಲಿಗೊಂದು ಈಗಲ್ ಬಂತಂತೆ. ಆ ಈಗಲ್ ಮದುವೆ ಆಗುವವರೆಗೂ ಅಲ್ಲಿದ್ದು, ಮದುವೆ ಶಾಸ್ತ್ರ ಆಗುವಾಗ ಚೇರ್ ಮೇಲೆ ಕೂತ್ಕೊಂಡಿತ್ತು. ಅದು ಫುಲ್ ವಿಡಿಯೋ ನಾನು ನೋಡಿದ್ದೀನಿ, ಯೂಟ್ಯೂಬಲ್ಲಿದೆ. ಆ ಮದುವೆ ಶಾಸ್ತ್ರ ಆದಮೇಲೆ ಊಟನೂ ಮಾಡಿದೆ ಅದು. ಊಟ ಎಲ್ಲ ಮಾಡಿ ಮದುವೆ ಹೆಣ್ಣು ಗಂಡನ ಮನೆಗೆ ಹೋದ ಮೇಲೆ ಆ ಒಂದು ಪಕ್ಷಿ ಅಲ್ಲಿಂದ ಹಾರೋಯ್ತು. ಅಂದರೆ ಅವರ ತಂದೆಯ ಆತ್ಮ ಅಥವಾ ಅವರ ತಂದೆಯ ಪ ಪುನರ್ಜನ್ಮ ತಗೊಂಡಿದ್ರು ಆ ಒಂದು ಈಗಲ್ ರೂಪದಲ್ಲಿ, ಅವರು ಅಲ್ಲಿ ಪ್ರೆಸೆನ್ಸ್ ಇದ್ರು ಅನ್ನೋದ್ರ ಬಗ್ಗೆ ಒಂದು. ಅಥವಾ ಅವರ ಆತ್ಮ ಪರ್ಮಿಷನ್ ತಗೊಂಡಿರತ್ತೆ, ನಮ್ಮ ಮದುವೆ ಅಂದರೆ ನನ್ನ ಮಗಳ ಮದುವೆ ನಾನು ನೋಡಬೇಕು ಅಂತ, ಆ ರೀತಿಯಾಗಿನೂ ಪರ್ಮಿಷನ್ ತಗೊಂಡು ಒಂದು ಬೇರೆ ಆತ್ಮದ ಜೊತೆಗೆ ಹೆಲ್ಪ್ ತಗೊಂಡು ಸಪೋರ್ಟ್ ತಗೊಂಡು ಭೂಮಿ ಮೇಲೆ ಬಂದಿರ್ತಾರೆ. ಇದು ಬೆಸ್ಟ್ ಎಕ್ಸಾಂಪಲ್ ಏಂಜಲ್ಸ್ ಅಥವಾ ಗಾ ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ನಿಮ್ಮನ್ನು ಹೇಗೆ ಪ್ರೊಟೆಕ್ಟ್ ಮಾಡ್ತಾರೆ, ಹೇಗೆ ನಿಮಗೆ ಹೆಲ್ಪ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ.
ನಿಮ್ಮ ವಿಷಯದ ಬಗ್ಗೆ ನಾನು ಹೇಳಬೇಕು ಅಂದರೆ ಎಗೇನ್ ಇಲ್ಲಿ ಲವ್ ಮತ್ತು ಸಕ್ಸಸ್ ಸಿಗ್ತಾ ಇದೆ. ಪ್ರೀತಿಯಲ್ಲಿ ಮೇಜರ್ ಸಕ್ಸಸ್ ಸಿಗ್ತಾ ಇರುವಂಥದ್ದು ನಿಮ್ಮ ಲೈಫಲ್ಲಿ. ನಿಮ್ಮ ಲೈಫಲ್ಲಿ ಮೇ ಬಿ ಪ್ರೀತಿಗೋಸ್ಕರ ತುಂಬ ಸ್ಟ್ರಗಲ್ ಮಾಡಿದ್ರಿ, ಕಷ್ಟಪಟ್ರಿ, ಇಬ್ಬರ ಮಧ್ಯೆ ಮನಸ್ತಾಪ ಬಂತು, ಇನ್ನೇನು ನಿಮ್ಮಿಬ್ಬರ ಮಧ್ಯೆ ಎಲ್ಲ ಸರಿ ಹೋಗಬೇಕು ಅನ್ನೋಷ್ಟೊತ್ತಿಗೆ ಮನಸ್ಸು ಮನೆಯವ್ರ ಕಡೆಯಿಂದ ಪ್ರಾಬ್ಲಮ್ ಶುರುವಾಯಿತು, ಹುಡುಗನ ನೋಡ್ಕೊಂಡು ಹುಡುಗಿನ ನೋಡ್ಕೊಂಡು ಬಂದಾದಮೇಲೆ ಮತ್ತೆ ನಿಮ್ಮಿಬ್ಬರ ಮಧ್ಯೆ ಪ್ರಾಬ್ಲಮ್ ಶುರುವಾಯಿತು. ಈ ಥರದ್ದು ನೀವೇನಾದರೂ ಫೇಸ್ ಮಾಡ್ತಾ ಇದ್ರೆ ಆ ಒಂದು ಲವ್ ಸ್ಟೋರಿಗೆ ಸಕ್ಸಸ್ ಅನ್ನುವಂಥದ್ದು ಸಿಗ್ತಾ ಇದೆ. ತುಂಬ ಜನದ ಲೈಫಲ್ಲಿ ಕೆರಿಯರ್ ಸೆಟ್ಲ್ ಆಗಿಲ್ಲ, ಅಥವಾ ನನ್ನ ಲವ್ ಲೈಫ್ ಸೆಟ್ಲ್ ಆಗಿಲ್ಲ, ಅಥವಾ ನಾನು ಇನ್ನೂ ಮ್ಯಾರೇಜ್ ಆಗಿಲ್ಲ, ಈ ಥರದ ಒಂದು ಕಂಪ್ಯಾರಿಸನ್ನ ನೀವು ಬೇರೆಯವ್ರನ್ನ ನೋಡಿ, ಸ್ಪೆಷಲಿ ಸೋಷಿಯಲ್ ಮೀಡಿಯಾಯಿಂದ ನಿಮ್ಮನ್ನು ಕಂಪೇರ್ ಮಾಡ್ಕೋತಾ ಇದ್ರೆ, ಅಂದರೆ ಅವ್ರ ಲೈಫ್ ಹೀಗಿದೆ, ನನ್ನ ಲೈಫ್ ಹೀಗಿಲ್ಲ, ನನ್ನ ಲೈಫಲ್ಲಿ ಇದಿಲ್ಲ, ಅವ್ರ ಲೈಫಲ್ಲಿ ಅದಿದೆ ಅಂತ ನೀವು ಕಂಪ್ಯಾರಿಸನ್ ವೈಸ್ ನೋಡ್ತಾ ಹೋದರೆ ಸ್ಯಾಡ್ನೆಸ್, ಅಂದರೆ ನೀವು ಅಂದ್ಕೊಂಡಿರೋದಕ್ಕಿಂತ ಓಲ್ಡ್ ಆಗಿ ಕಾಣ್ತೀರಾ. Actually you are beautiful, you are healthy, you are prosper. ಆದರೆ ನೀವು ಬೇರೆಯವ್ರಿಗೆ ನಿಮ್ಮ ಲೈಫ್ನ ಕಂಪೇರ್ ಮಾಡ್ತಾ ಮಾಡ್ತಾ you are becoming old. ನಿಮ್ಮ ಏಜ್ಗಿಂತ ನೀವು ಓಲ್ಡ್ ಆಗಿ ಕಾಣೋಕ್ಕೆ ಶುರು ಮಾಡ್ತೀರಾ. ನಿಮ್ಮ ಏಜ್ಗಿಂತ ನೀವು ಅಂದರೆ ಕೆಲಸಗಳನ್ನು ಮಾಡೋಕ್ಕಾಗೋದಿಲ್ಲ, ರೆಸ್ಟ್ ಬೇಕು ಅಂತ ಅನಿಸುತ್ತೆ, ಲೇಝಿ ಫೀಲ್ ಆಗುತ್ತೆ. ನಂಬರ್ ಒನ್ನಲ್ಲಿ you can see blue, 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 ಇಲ್ಲಿ ಬ್ಲೂ, ಬ್ಲೂ. ಇವತ್ತು ನಾನು ಬ್ಲೂ ಬ್ರಾಸ್ಲೆಟು ಹಾಕಿದ್ದೀನಿ. ಸೊ ಆರ್ಕೇಂಜಲ್ ಮೈಕಲ್ ಪ್ರೆಸೆನ್ಸ್ ಇರುವಂಥದ್ದು. ಹಾಗೆಯೇ ನೀವೇನಾದರೂ ಆರ್ಕೇಂಜಲ್ ಮೈಕಲ್ನ ಪ್ರೇಯರ್ ಮಾಡ್ತಾ ಇದ್ರೆ, ನಿಮ್ಮ ಪ್ರೇಯರ್ಸಲ್ಲಿ ಆ್ಯಡ್ ಮಾಡಿದರೆ ಡೆಫಿನೆಟ್ಲಿ ಆರ್ಕೇಂಜಲ್ ಮೈಕಲ್ ಕಡೆಯಿಂದ ಲವ್ ಆ್ಯಂಡ್ ಪ್ರೊಟೆಕ್ಷನ್ ಸಿಗ್ತಿದೆ. ಇಲ್ಲಿ ಒಂದು ಸಣ್ಣ ಹಾರ್ಟ್ ಇದೆ, ಲವ್ ಆ್ಯಂಡ್ ಪ್ರೊಟೆಕ್ಷನ್ ನಿಮಗೆ ಸಿಗ್ತಾ ಇರುವಂಥದ್ದು. You are very lucky ಅಂತ ಹೇಳಬಹುದು. ಮೇ ಬಿ ನೀವು ಮಹದೇಶ್ವರನ ಪ್ರೇಯರ್ ಮಾಡ್ತಿರಬಹುದು, ಅಥವಾ ಅಯ್ಯಪ್ಪ ಸ್ವಾಮಿ, ಈ ಥರ ಷಣ್ಮುಗ, ಈ ಥರ ನೀವೇನಾದರೂ ಪ್ರೇಯರ್ಸ್ ಮಾಡ್ತಾ ಇದ್ದರೆ ಅವರನ್ನು ನೀವು ನಿಮ್ಮ ಪ್ರೇಯರ್ಸಲ್ಲಿ ಆ್ಯಡ್ ಮಾಡಿದರೆ ಅವ್ರ ಕಡೆಯಿಂದನೂ ನಿಮಗೆ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಹಾಗೆಯೇ ನಂಬರ್ ಏಯ್ಟ್ ಅನ್ನುವಂಥದ್ದು ಕಾರ್ಮಿಕ್ ನಂಬರ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ರಿಪೀಟೆಡ್ ಲೆಸನ್ಸ್ ಕಲಿಯೋದಕ್ಕೆ ಸಿಗಬಹುದು. ಅದನ್ನು ಇನ್ ಅ ಪಾಸಿಟಿವ್ ವೇ ತಗೊಳ್ಳಿ. ನಾನಿಲ್ಲಿ ಆವಾಗಲೇ ಎಕ್ಸಾಂಪಲ್ ಕೊಡುವಾಗ ಹೇಳಿದೆ, ನೀವು ಬೇರೆಯವ್ರದನ್ನು ನೆಗೆಟಿವ್ನೇ ಅಟ್ರ್ಯಾಕ್ಟ್ ಮಾಡ್ತಾ ಅಥವಾ ಅವರ ಲೈಫ್ನ ಕಂಪೇರ್ ಮಾಡ್ತಾ ನಿಮ್ಮನ್ನು ನೀವು ಓಲ್ಡ್ ಆಗಿ ಫೀಲ್ ಮಾಡ್ತಾ ಇದ್ದೀರಾ. ಅಂದರೆ ನಾನಿದು ಮಾಡಬಹುದಾ, ನನಗಿದು ಸೂಟ್ ಆಗುತ್ತಾ, ಇದು ನನಗೆ ಅಂದರೆ ಈ ವ್ಯಕ್ತಿ ನನಗೆ ಅರ್ಹರ, ಅಥವಾ ಈ ಸಿಚುವೇಶನ್ ನನಗೆ ಓಕೆನಾ, ಈ ರೀತಿ ನಿಮ್ಮನ್ನು ನೀವು ಕ್ವಶನ್ ಮಾಡ್ಕೋತಾ ಇದ್ದೀರಾ. So no need to worry. ಏನು ಗೊತ್ತಾ, ಯೂನಿವರ್ಸ್ಗೆ ನೀನೊಂದು ಮಗು ಅಥವಾ ನೀನೊಂದು ಅಂಶ ಅಷ್ಟೆ. ಇಲ್ಲಿ ಏಜು, ಜೆಂಡರು, ಜಾತಿ ಇದ್ಯಾವುದು ಇಲ್ಲಿ ಮ್ಯಾಟ್ರ್ ಆಗೋದಿಲ್ಲ, ವಿಷಯ ಬರೋದಿಲ್ಲ ಅದು. ಆ್ಯಂಡ್ ಇಲ್ಲಿ you should accept valid ಕ್ರಿಸ್ ಕ್ರಿಟಿಸಿಸಮ್ ಅಂತ ಇದೆ. ಯಾಕಂದರೆ ಯಾವಾಗಲೂ ಸಕ್ಸಸ್ ಒಂದನ್ನೇ ತಗೊಳ್ಳೋದಲ್ಲ, ಕೆಲವೊಂದು ಸತಿ ಕ್ರಿಟಿಸಿಸಮ್ಮು ಸಿಗತ್ತೆ. ಎಸ್, ನಮಗೂ ಅಷ್ಟೇ ಮೆಸೇಜಲ್ಲಿ ಅಥವಾ ಕೆಲವೊಂದು ಏನು ಕಮೆಂಟ್ಸಲ್ಲಿ ಹೇಳಿರ್ತಾರೆ, ಅದು ಚೆನ್ನಾಗಿಲ್ಲ, ಇದು ಹಿಂಗಿದೆ, ಅದು ಹಿಂಗಿದೆ ಅಂತ. ಆ್ಯಂಡ್ ನಮ್ಮ ಚಾನಲ್ಗೆ ಬಂದು ನಮಗೇನೆ ಅಡ್ವೈಸ್ ಸಹ ಮಾಡ್ತಿರ್ತಾರೆ ಕೆಲವೊಂದು ಸತಿ. ಅದು criticism, actually it's not advice, criticism. ಇದು ಹಿಂಗೆ ಹೇಳಿದ್ರಿ, ಅದು ಹಂಗೆ ಹೇಳಿದ್ರಿ, ಅದು ಯಾಕೆ, ಇದು ಹೀಗೆ, ಇದು ಹಾಗೆ ಅಂತ. ಸೊ ಅಂಥ ಕ್ರಿಟಿಸಿಸಮ್, ಯಾಕಂದರೆ ಒಂದು ಫೀಲ್ಡಲ್ಲಿ ಇದ್ದೀವಿ ಅಥವಾ ಒಂದು ಏರಿಯಾದಲ್ಲಿ ನಾವು ಅಂದರೆ ಒಂದು ಇದರಲ್ಲಿ ಹೋಗಬೇಕು ಅಂದರೆ ಇದು ಸಹ ಒಂದು ಪಾರ್ಟ್ ಆಫ್ that ಅಂತ ತಿಳ್ಕೊಬೇಕು. ಓಕೆ, ಕ್ರಿಟಿಸಿಸಮ್ ಬಗ್ಗೆ ಹೇಳಿದ್ದಾಯಿತು. ಹಾಗೆಯೇ ನಿಮ್ಮಲ್ಲಿ ಇರುವಂಥ ಟ್ಯಾಲೆಂಟ್, ಅಂದರೆ ನೀವು ಚಿಕ್ಕ ವಯಸ್ಸಿಂದ ಬೆಳೆಸ್ಕೊಂಡು ಬಂದಿರ್ತೀರ ಯಾವುದೋ ಒಂದು ಟ್ಯಾಲೆಂಟು, ಅದನ್ನು ನೀವು ನಿಮ್ಮೊಳಗಡೆನೆ ಅಂದರೆ ಅದನ್ನೊಂದು ಹಾಬಿ ಥರ, ಅಂದರೆ ಟೈಮ್ ಪಾಸ್ ಥರ ನೀವು ಮಾಡಿಕೊಂಡು ಇರ್ತೀರ. ಬಟ್ ಆ ಒಂದು ಕ್ರಿಯೇಚ್ ಕ್ರಿಯೇಷನ್ ಅಥವಾ ಪ್ರಾಕ್ಟೀಸ್ ನಿಮಗೆ ತುಂಬ ಹ್ಯಾಪಿನೆಸ್ನ ತಂದು ಕೊಡ್ತಿರುತ್ತೆ. ಅದನ್ನು ನೀವು ಮತ್ತೆ ಶುರು ಮಾಡುವಂಥದ್ದಿದೆ. ನೀವು ಅದನ್ನು ಶುರು ಮಾಡಿದ್ರೆ ಡೆಫಿನೆಟ್ಲಿ ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಅದನ್ನು ಮುಂದುವರ್ಸ್ಕೊಂಡು ಹೋಗಬಹುದು. ಎನಿಥಿಂಗ್, ಡ್ರಾಯಿಂಗ್ ಆಗಿರಬಹುದು, ರಂಗೋಲಿ ಡಿಸೈನ್ಸ್ ಆಗಿರಬಹುದು, ಪೇಂಟಿಂಗ್ ಆಗಿರಬಹುದು, what ever. ಯಾಕಂದರೆ ನಿಮ್ಮನ್ನು ನೀವು ತುಂಬ ಲೇಝಿ ಮಾಡ್ಕೊತಾ ಇದ್ದೀರಾ, ನಿಮ್ಮನ್ನು ನೀವು ಒಂಥರ ಕಂಪ್ರೆಸ್ಡ್ ಮಾಡ್ಕೋತಾ ಇದ್ದೀರಾ. ಯಾಕಂದರೆ ಎಷ್ಟೊಂದು ಸತಿ ಮತ್ತೆ ಹೇಳ್ತೀನಿ, ಯಾವಾಗಾದರೂ ನಾವು ಯೂನಿವರ್ಸ್ಗೆ ಪ್ರೇಯರ್ ಮಾಡುವಾಗ ಅಥವಾ ಮ್ಯಾನಿಫೆಸ್ಟ್ ಮಾಡುವಾಗ ಯೂನಿವರ್ಸ್ will test us. ಅಂದರೆ ನಿನಗೆ ಅದು ಡಿಸರ್ವಿಂಗ್ ಇದೆಯಾ ಆ ವಸ್ತು ಅಥವಾ ಆ ಪೊಸಿಷನ್, ಅಥವಾ ನೀನೇನನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ಯೋ ಅದು ನಿನ್ನ ಲೈಫ್ಗೆ ಡಿಸರ್ವಿಂಗ್ ಇದೆಯಾ, ನಿನಗೆ ಡಿಸರ್ವಿಂಗ್ ಇದೀವಿ ಇದೆಯಾ ಅನ್ನೋದಕ್ಕೆ ಟೆಸ್ಟ್ ಮಾಡ್ತಾ ಇರುತ್ತೆ ಯೂನಿವರ್ಸ್. ಸೊ ಅದಕ್ಕೂ ನೀವು ಪ್ರಿಪೇರ್ ಆಗಬೇಕು. ನೀವು ಆಗಿದ್ದಾಗಲಿ ದೇವ್ರು ಬಂದಾಗ ಕೊಟ್ಟಾಗ ನಾನು ತಗೋತೀನಿ, ಇದ್ದಿದ್ದರಲ್ಲೇ ನಾನು ಸುಖದಲ್ಲಿ ಇದ್ದೀನಿ ಅಂತ ನೀವೇನಾದರೂ ಆ ಥರ ಏನದು ರೆಸ್ಟ್ ಆರಾಮಾಗಿ ಕೂಲಾಗಿ ಇದ್ದರೆ you will not reach goal anything. And ಎಲ್ಲ ಮನುಷ್ಯನಿಗೂ ಅವರದೇ ಆದ ಒಂದು ಲೈಫ್ ಪರ್ಪಸ್ ಇರುತ್ತೆ. ಇದನ್ನು ನಾನು ತುಂಬ ಸತಿ ಮೆನ್ಷನ್ ಮಾಡಿದ್ದೀನಿ. ದಯವಿಟ್ಟು ಆ ಲೈಫ್ ಪರ್ಪಸ್ನ ತಿಳ್ಕೊಂಡು ಅದ್ರ ಕಡೆ ಮುಂದುವರಿರಿ. ಯೂನಿವರ್ಸ್ ಡೆಫಿನೆಟ್ಲಿ ನಿಮಗೆ ಅದಕ್ಕೋಸ್ಕರ ಹೆಲ್ಪ್ ಮಾಡ್ತಾರೆ. ಯಾವ್ಯಾವ ರೀತಿಯಲ್ಲಿ ಅಂತ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. This is it, pile number one. All the best. Thank you. Hello group number two, ಯಾರು ಪೀಚ್ ಮೂನ್ ಸ್ಟೋನ್ನ ಸೆಲೆಕ್ಟ್ ಮಾಡಿದ್ರಿ? ನೋಡೋಣ ಯೂನಿವರ್ಸ್ ನಿಮಗೆ ಏನು ಕೊಡಲು ಬಯಸ್ತಾ ಇದೆ. Thank you, thank you so much. So universe, please guide me for pile number two. ಏನು ಕೊಡಲು ಬಯಸ್ತಿದ್ದಾರೆ? Wow, opening to your spiritual source, finding sketcher. Next card, unknown territory. Okay, unknown territory. You are exactly where you need to be. Thank you.
Pile number two, discovery. ಯಾಕಂದರೆ ಅದು ರಿಪೀಟೆಡ್ ಆಗಿ ಬರ್ತಾ ಇದೆ ಅದೇ ಕಾರ್ಡ್ಸ್, ಅದಕ್ಕೋಸ್ಕರ. Self worth. Pile number two, com compromise. Wow, new vision. Universe ನಿಮಗೆ ಏನು ಕೊಡಲು ಬಯಸ್ತಾ ಇದೆ? Pile number two, Seven of Wands, Page of Cups, love, emotion. Hmm? Thank you. Pile number two ಅವರಿಗಾಗಿ universe, crown, see crown, oh my god, recognition, king, queen. ಹಾಗೆಯೇ ಲಾಸ್ಟ್ ಟೈಮ್ ನನ್ನ ಅಂದರೆ ನಾನು ಅದನ್ನು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅವರು ಕರ್ನಾಟಕ ಮಿಸ್ ಕರ್ನಾಟಕ ಅಂತ ಅದು ವಿನ್ ಆಗಿರೋದ್ರ ಬಗ್ಗೆ. ಸೊ ಓಕೆ, ಫಾರೆಸ್ಟ್ ಬಾಕ್ಸ್ ಇದು ಬಂದಿದೆ, candle. Okay, so pile number two, ನಿಮಗೂ ಅಷ್ಟೇ, ನೀವೇನಾದರೂ ಯಾವುದಾದ್ರೂ ಕಾಂಪಿಟೇಷನ್ಗೆ ಹೋಗ್ತಿದ್ರೆ, ಅಲ್ಲೇನಾದರೂ ಪಾರ್ಟಿಸಿಪೇಟ್ ಮಾಡ್ತಿದ್ರೆ ಅದರಲ್ಲಿ ವಿನ್ ಆಗುವಂಥದ್ದಿದೆ. ಫಸ್ಟ್ ಮೆಸೇಜ್ ನನಗೆ ಚಾನಲ್ ಆಗಿದ್ದು ಪೈಲ್ ನಂಬರ್ ಟೂ ಅವರಿಗಾಗಿ. ಇದನ್ನು ನಾನು ಯಾಕೆ ಹೇಳಿದೆ ಅಂದರೆ, ಅವರು ನನಗೆ ಮೆಸೇಜ್ ಕಳಿಸಿದ್ರು, ಹಾಗೆಯೇ ಇನ್ಸ್ ಇನ್ಸ್ಟಾದಲ್ಲಿ ಆ ಸ್ಟೋರಿನೂ ನಾನು ಶೇರ್ ಮಾಡಿದ್ದೆ ಅವರು ವಿನ್ ಆಗಿರೋದ್ರ ಬಗ್ಗೆ. ತುಂಬ ಜನ ಅದಕ್ಕೂ ಕಮೆಂಟ್ ಮಾಡಿದ್ರು, ಅವ್ರಿಗೆ ಮಾತ್ರ ಹೆಲ್ಪ್ ಮಾಡ್ತೀರಾ ಆ ಥರ ಅಂತ. When you believe it ಅಲ್ವಾ, ಮ್ಯಾಜಿಕ್ will begins. ಹಾಗೆಯೇ ಇಲ್ಲಿ finding opening your new spiritual source ಇದೆ. ಹಾಗೆಯೇ ನೀವು ಎಲ್ಲಿದ್ದೀರೋ ಅಲ್ಲಿ ನೀವು ಕರೆಕ್ಟಾಗಿರುವಂಥ ಪಾತ್. ಇಲ್ಲೆಲ್ಲ ಇಲ್ಲೂ ನೋಡಿ ಒಂದು ಜಾಕೆಟ್ ಆ ಮನುಷ್ಯ ವೇರ್ ಮಾಡಿರೋದಿದೆ, ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ. ಅಂದರೆ ತುಂಬ ಚೆನ್ನಾಗಿ ಡ್ರೆಸ್ಅಪ್ ಆಗಿರುವಂಥ ಒಂದು ಮನುಷ್ಯ ಮನುಷ್ಯ ಇಲ್ಲೂ ಅಷ್ಟೇ, ಇಲ್ಲೂ ಇಲ್ಲೂ ಅಷ್ಟೇ. ಸೊ ಇದರ ಅರ್ಥ ಏನು ಅಂದರೆ, ಅಂದರೆ ನಮ್ಮ ಬಾಹ್ಯ ಸೌಂದರ್ಯಕ್ಕೆ ನಾವು ಹೆಚ್ಚಿನ ಮಹತ್ವ ಕೊಡ್ತಾ ಇದ್ದೀವಿ, not inside. ಅಂದರೆ ಒಳಗಿನ ಮನಸ್ಸಿಗೆ ನಾವು ಹರ್ಟ್ ಮಾಡ್ತಾ ಇದ್ದೀವಿ, ತೊಂದರೆ ಮಾಡ್ತಾ ಇದ್ದೀವಿ. ಅಂದರೆ ಸೆಲ್ಫ್ ಲವ್ ಮಾಡ್ಕೋತಾ ಇಲ್ಲ, ಒಂದು ವಿಷನ್ ಇಲ್ಲ, going with the flow, comparison. ಅಂದರೆ ನಾನು ಅಂದ್ಕೊಂಡಿದ್ದೆ ಅದಾಗಲಿಲ್ಲ, ಅದಕ್ಕೆ ಅದನ್ನು ಕೈ ಬಿಡೋದು, ಅಥವಾ ಒಂದು ದೇವ್ರನ್ನ ಪೂಜೆ ಮಾಡೋದು, ಅದಕ್ಕೆ ಹರಕೆ ಕಟ್ಟೋದು, ಅದಾಗಿಲ್ಲ ಅಂದರೆ ಬಿಟ್ಬಿಡೋದು, ದೇವ್ರನ್ನೂ ಬಿಡೋದು, ಪೂಜೆನೂ ಬಿಡೋದು, ಆ ಟಾರ್ಗೆಟ್ನು ಬಿಡೋದು. ಸೊ ಈ ಥರ ಏನಾದರೂ ನೀವು ಫಾಲೋ ಮಾಡ್ತಿದ್ರೆ, ಈ ಥರ ಪ್ಯಾಟರ್ನ್ ಏನಾದರೂ ಇದ್ರೆ ದಯವಿಟ್ಟು ಕಟ್ ಕಟ್ ಮಾಡಿ ಆ ಪ್ಯಾಟ್ರನ್ನ. ಇನ್ನೂ ಒಂದು ಏನಾಗುತ್ತೆ ಅಂದರೆ, ಎಷ್ಟೊಂದು ಜನ ನನಗೆ ಮೆಸೇಜ್ ಮಾಡಿ ಹೇಳ್ತಾರೆ, ಸ್ಪಿರಿಚುಯಾಲಿಟಿ ಅಂದರೆ ಹೀಗೆ, ಇದನ್ನು ಯಾಕೆ ಮಾಡಬೇಕು, ನಾವು ಯಾಕೆ ಮೆಡಿಟೇಟ್ ಮಾಡಬೇಕು, ದೇವರು ಆಲ್ರೆಡಿ ಎಲ್ಲ ಹಣೆ ಬರ ಬರೆದಿರ್ತಾರೆ, ಎಲ್ಲ ನಿರ್ಧಾರ ಆಗಿರುತ್ತೆ, ಅದ್ರ ಪ್ರಕಾರನೇ ಹೋಗುತ್ತೆ ಅಂತ. ನೋ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಎಸ್, ಹಣೆ ಬರ ಬರೆದಿರ್ತಾರೆ, ಏನಾಗಬೇಕು ಅಂತ ಫಸ್ಟೇ ನಿರ್ಧಾರ ಆಗಿರುತ್ತೆ. ಬಟ್ ಇವರ ಪುಣ್ಯಕರ್ಮ, ನೀವು ಮಾಡುವಂಥ ಕೆಲಸಗಳು, ದೈವ ಭಕ್ತಿ, ನೀವು ನಡ್ಕೊಳ್ಳುವಂಥ ರೀತಿ, ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡೋ ರೀತಿ ನಿಮ್ಮ ಆಗುವ ಕರ್ಮಗಳನ್ನು ಬದಲಾಯಿಸಬಹುದು. ಹೆಚ್ಚು ಕಮ್ಮಿ ಹೆಂಗೆ ಅಂತಂದರೆ, ನೀವು ಪ್ರೇಯರ್ ಮಾಡ್ತಾ, ರಿಚುವಲ್ಸ್ ಮಾಡ್ತಾ, ದೇವರನ್ನ ಅಥವಾ ಏಂಜಲ್ಸ್ನ ನಂಬ್ತಾ, ನೀವು ಬಿಲೀವ್ ಮಾಡ್ತಾ ಹೋದರೆ ದೊಡ್ಡದಾಗಿ ಆಗೋ ಅಪಘಾತದಲ್ಲಿ ಎಲ್ಲೋ ಒಂದು ಚಿಕ್ಕ ಸ್ಕ್ರ್ಯಾಚ್ ಆಗುವಂಥದ್ದು, ಅಥವಾ ದೊಡ್ಡದಾಗಿ ಎಲ್ಲೋ ಲಾಸ್ ಆಗೋ ಹತ್ರ ನೀವು ಅಲ್ಲಿಗೆ ಹೋಗದೇ ಇರೋ ಥರ ತಪ್ಪಿಸೋವಂಥದ್ದು. ಆಮೇಲೆ ನಿಮ್ಗೆ ರಿಯಲೈಸ್ ಆಗತ್ತೆ, ಎಷ್ಟು ಸತಿ ನಾವು ಹೇಳಿದ್ದೀವಿ, ಅಯ್ಯೋ ಜಸ್ಟ್ ಮಿಸ್ ಆಯಿತು ಗೊತ್ತಾ, ನಾನು ಹಿಂಗೆ ಹೋಗ್ತಾ ಇದ್ದೆ ಹಿಂಗಾಯಿತು. ಇನ್ನು ಕೆಲವೊಬ್ರು ಹೇಳ್ತಾರೆ, ಅಯ್ಯೋ ದೇವರ ಆಶೀರ್ವಾದ ನಾನು ಹೆಂಗೋ ಪಾಸಾಗ್ಬಿಟ್ಟೆ. ಇನ್ನು ಕೆಲವೊಬ್ರು ಹೇಳ್ತಾರೆ, ಅಯ್ಯೋ ಯಾವ ದೇವ್ರು ನನಗೆ ಬುದ್ಧಿ ಕೊಟ್ಟನೋ, ನಾನು ಅವ್ರ ಮಾತು ನಂಬಲಿಲ್ಲ, ಅವಾಗ ನಾನು ಚೇಂಜ್ ಮಾಡ್ಕೊಂಡೆ ನನ್ನ ಡಿಸಿಷನ್ ಅಂತ. ಸೊ ಇದೆಲ್ಲ ಮೈನರ್ ಮೈನರ್ ಚೇಂಜಸ್ ಏನನ್ನ ನೀವು ಅನುಭವಿಸಿರ್ತೀರ ಲೈಫ್ ಲೈಫಲ್ಲಿ, this is how ನಿಮ್ಮ ಪಾಸಿಟಿವ್ ಕರ್ಮ ಆ ಟೈಮ್ಗೆ ನಿಮಗೆ ಒಳ್ಳೆ ಬುದ್ಧಿ ಕೊಟ್ಟು ಅದನ್ನು ಬದಲಾಯಿಸೋ ರೀತಿಯಲ್ಲಿ ಗೈಡ್ ಮಾಡುತ್ತೆ. ಆ್ಯಂಡ್ ಇನ್ನೂ ಒಂದು, ತುಂಬ ಜನನೂ ಹೇಳ್ತಾರೆ, ಮೇಡಮ್ ಒಳ್ಳೆಯವ್ರಿಗೇನೆ ಕೆಟ್ಟದಾಗ್ತಿರುತ್ತೆ, ಪೂಜೆ ಮಾಡೋರ್ಗೇನೆ ತುಂಬ ಕಷ್ಟ ಬರ್ತಿರುತ್ತೆ ಅಂತ. ಇನ್ನೊಂದು ಸತಿ ಹೇಳ್ತೀನಿ, ಪೂಜೆ ಮಾಡೋದು ಅಂದ ತಕ್ಷಣ ದೇವ್ರ ಹತ್ರ ಡೈಲಿ ಅಂದರೆ ನೀವು ದೇವರನ್ನ ತೊಳೆದು ಪೂಜಿಸಿ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಅಳೋದಲ್ಲ, ದೇವ್ರ ಮುಂದೆ ಮತ್ತೆ ದೀಪ ಹಚ್ಚುವಾಗ ಕಣ್ಣೀರು ಹಾಕೋದು, ಹಾಗಾಯಿತು ಹೀಗಾಯಿತು, ನಾನು ನಿನ್ಗೆ ಏನೆಲ್ಲ ಮಾಡಿದೆ, ಆದರೂ ನೀನು ಹಿಂಗೆ ಮಾಡಿದೆ ಹಂಗೆ ಮಾಡಿದೆ, ಕಂಪ್ಲೇಂಟಿಂಗ್. ದೇವರಿಗೆ ಆಗಲಿ ಯೂನಿವರ್ಸ್ಗೆ ಆಗಲಿ ನಿಮಗೆ ಗೊತ್ತಾಗ್ತಿಲ್ಲ, you are enjoying this ಅಂತಾನೆ ಅವರು ಕನ್ಸಿಡರ್ ಮಾಡೋದು. ಸೊ ಈ ಥರ ಕಣ್ಣೀರು ಹಾಕೋದು, ಈ ಥರ ದೀಪ ಹಚ್ಚೋದೇ ಅವ್ರಿಗೆ ಎಂಜಾಯಿಂಗ್ ಆಗಿದೆ. This is only the life. And ಏನಾಗತ್ತೆ ಅಂದರೆ, ಒಂದು ದೇವರು ಅಂದರೆ ನಾವೆಲ್ಲ ದೇವರ ಮಕ್ಕಳು, ದೇವರ ಒಂದು ಅಂಶ ಅಂದರೆ ವಿಷ್ಣು ಅಂಶ, ಶಿವ ಅಂಶ, ಹಾಗೇನೆ ಅವರವರ ಕ್ಯಾಸ್ಟಿಸಮ್ ಇದರಲ್ಲಿ ಅವ್ರವ್ರದ್ದೊಂದು ಅಂಶ, ಗುರುಗಳ ಅಂಶ ಇರುತ್ತೆ. ಸೊ ಒಂದು ಮಗು ಅಳ್ತಾ ಇದ್ರೆ ಅಮ್ಮ ಎಲ್ಲ ಮುದ್ದು ಮಾಡ್ತಾರೆ ಅವ್ರಿಗೆ, ಏನು ಬೇಕಾದ ತಿನ್ನಕ್ಕೆ ಕೊಡ್ತಾರೆ, ಎಲ್ಲ ಮಾಡ್ತಾರೆ, ಸ್ಕೂಲ್ ಕಳಿಸ್ತಾರೆ, ಆಮೇಲೆ ಮಗು ಓದುತ್ತೆ, ಮತ್ತೆ ಹಠ ಮಾಡುತ್ತೆ. ಹಾಗೆ ಎಷ್ಟ್ ಸತಿ ಅಮ್ಮ ಪೇಷನ್ಸ್ ಆಗಿ ಅವರನ್ನು ಸಂಭಾಳಿಸ್ತಾ ಹೋಗ್ತಾರೆ. ಒಂದಷ್ಟು ವಯಸ್ಸಾದ್ಮೇಲೆ ಅಥವಾ ಒಂದಷ್ಟು ಪಾತ್ ಅಂತ ಕ್ರಿಯೇಟ್ ಆದಮೇಲೆ ಅವ್ರ ಲೈಫಲ್ಲಿ ನಿಂದು ನೀನೇ ನೋಡ್ಕೋಬೇಕು, ನೀನೆಲ್ಲ ನನ್ನ ಹತ್ರ ಬಂದು ಹೇಳ್ಬಾರ್ದು ಅಂತ ತಾಯಿ ಆದವಳೇ ಹೇಳ್ತಾಳೆ ಮಗುಗೆ. ಇನ್ನು ದೇವರು, ನೀವು ಯಾವಾಗ್ಲೂ ಹೋಗಿ ನನಗೆ ಈ ಥರ ಆಗಿದೆ ಆ ಥರ ಆಗಿದೆ ಅಂತ ಕಂಪ್ಲೇಂಟೇ ಮಾಡ್ತಾ ಇದ್ರೆ ದೇವ್ರು ಹೇಳೋದು, ನಿನಗೆ ಅವಕಾಶ ಕೊಟ್ಟಿದ್ದೀನಿ, ಲೈಫ್ ಕೊಟ್ಟಿದ್ದೀನಿ, ಏನಂತಾರೆ ದುಡಿಯೋದಕ್ಕೆ ಹಣ ಕೊಟ್ಟಿದ್ದೀನಿ, ಸಂಪಾದನೆ ಮಾಡೋಕ್ಕೆ ಹಣ ಕೊಟ್ಟಿದ್ದೀನಿ, ಜೀವನ ಕೊಟ್ಟಿದ್ದೀನಿ, but still you are not satisfied. ತುಂಬ ಜನ ಹಾಗೇನೆ ಕೆಲಸ ಇರುವಾಗ ಸರಿಯಾಗಿ ಕೆಲಸ ಮಾಡಲ್ಲ, ಕಂಪ್ಲೇಂಟ್ ಮಾಡೋದು, ಕೆಲಸ ಇದ್ದೇ ಇಲ್ಲದೆ ಇದ್ದಾಗ ಕೆಲಸ ಬೇಕು ಅನ್ನೋದು, ಪಾರ್ಟ್ನರ್ ಇದ್ದಾಗ ಅವರಿಗೆ ಡಿಸ್ರೆಸ್ಪೆಕ್ಟ್ ಮಾಡೋದು, ಪಾರ್ಟ್ನರ್ ಬಿಟ್ಟು ಹೋದ್ಮೇಲೆ ಅಳೋ ಅಂಥದ್ದು. ಸೊ ಇದನ್ನೆಲ್ಲ ನೀವು ಚೇಂಜ್ ಮಾಡ್ಕೊಳ್ಳೋ ಅಂಥದ್ದು ಅವಶ್ಯಕತೆ ಇದೆ. ಯಾಕೆ ಅಂತ ಅಂದರೆ ನಿಮ್ಮಲ್ಲಿರುವಂತಹ ಇನ್ನರ್ ಚೈಲ್ಡ್ ಹರ್ಟ್ ಆಗಿದೆ. ಪೈಲ್ ನಂಬರ್ ಟು, ಇನ್ನರ್ ಚೈಲ್ಡ್ನ ನೀವು ಹೀಲ್ ಮಾಡ್ಕೋಬೇಕು. ಅದರಿಂದನೇ ಈ ಬ್ಲಾಕೇಜಸ್ ಅಂದರೆ ಕಂಪ್ಯಾರಿಸನ್ ಆಗಿರ್ಬೋದು, ಬೇರೆಯವ್ರ ಲೈಫ್ನ ನೀವು ಕಂಪೇರ್ ಮಾಡೋದಾಗಿರ್ಬೋದು, ಅಥವಾ ಭಯ ಪಟ್ಕೋತಾ ಇರೋದು. ಸ್ಪೆಷಲಿ ಏನಾದರೂ ಒಂದು ಡಿಸಿಷನ್ ತೊಗೋಬೇಕು, ಏನಾದರೂ ಒಂದು ವಿಷನ್ ಕ್ರಿಯೇಟ್ ಮಾಡಬೇಕು ಅಂದರೆ ಭಯ ಪಟ್ಕೊಳ್ಳೋದು, ಇದು ನನ್ನ ಕೈಲಿ ಆಗುತ್ತಾ ಇಲ್ವಾ ಅಂತ. ಯೂನಿವರ್ಸ್ ನಿಮ್ಗೆ ಹೇಳ್ತಾ ಇರುವಂಥದ್ದು ಕ್ಯಾಂಡಲ್ ಪ್ರೇಯರ್ಸ್ನ ಮಾಡಿ. ತುಂಬ ತುಂಬ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, how to manifest with candle and manifest coin ಸಹ ನಾನು ಕೊಟ್ಟಿದ್ದೆ. ಅದರಲ್ಲಿ ನೀವು ಕ್ಯಾಂಡಲ್ ಹಚ್ಬಿಟ್ಟು ಯಾವ ರೀತಿ ನಿಮ್ಮ ಮ್ಯಾನಿಫೆಸ್ಟೇಷನ್ ಮಾಡಬಹುದು ಅಂತ ಅದನ್ನಾದರೂ ನೀವು ಮಾಡಬಹುದು. ಅಥವಾ ಇಲ್ಲಿ ನೋಡಿ, you will receive a gift ಅಂತ ಇದೆ, gift box. Gift box, yes, ಯಾ ಯಾರೆಲ್ಲ ನಾನು ವರ್ಕ್ಶಾಪಿಗೆ ಬರ್ತಿದ್ದೀರೋ ಡೆಫಿನೆಟ್ಲಿ ನಾನು ಗಿಫ್ಟ್ ಬಾಕ್ಸ್ ಕೊಡ್ತಾ ಇದ್ದೀನಿ. ಅದರಲ್ಲಿ ಕ್ರಿಸ್ಟಲ್ಸ್ ಎಲ್ಲ ಇರುತ್ತೆ. ಸೊ ಮೇ ಅಲ್ಲಿ ನಾನು ಅದನ್ನ ಕಂಡಕ್ಟ್ ಮಾಡ್ತೀನಿ. ಯಾರೆಲ್ಲ ಅಟೆಂಡ್ ಮಾಡ್ತೀರಾ ಡೆಫಿನೆಟ್ಲಿ ನಿಮ್ಗೊಂದು ಗಿಫ್ಟ್ ಬಾಕ್ಸ್ ಸಿಗುತ್ತೆ. ಓಕೆ, ಅದು ಬಿಟ್ಟು ನಿಮ್ಮ ಲೈಫಲ್ಲಿ ಡೆಫಿನೆಟ್ಲಿ ಗಾಡ್ ಗಾಡೆಸಸ್ ಒಂದು ಗಿಫ್ಟ್ ಬಾಕ್ಸ್ನ ರೆಡಿ ಮಾಡಿದ್ದಾರೆ, ಡೆಫಿನೆಟ್ಲಿ ಅದನ್ನು ಕೊಡ್ತಾ ಇದ್ದಾರೆ. ಇನ್ನೊಂದು ಗಿಫ್ಟ್ ಬಾಕ್ಸ್ ಅಂತ ಅಂದ ತಕ್ಷಣ, ದೇವ್ರು ಕೊಡ್ತಾರೆ ಅಂದ ತಕ್ಷಣ ನಿಮ್ಗೆ ಯಾವುದೋ ಒಂದು ಖಜಾನ ಕೊಡ್ತಾರೆ ಅಂತಲ್ಲ, it's surprising ಆಗಿರತ್ತೆ, ಅನ್ಎಕ್ಸ್ಪೆಕ್ಟೆಡ್ ಆಗಿರತ್ತೆ. ಕ್ರೌನ್ ಇರೋದ್ರಿಂದ ನಿಮ್ಮ ಲೈಫ್ಗೆ ನೀವು ಯಾವಾಗ ನಿಮ್ಮನ್ನು ರಾಜ ಅಥವಾ ರಾಣಿ ಅಂತ ಟ್ರೀಟ್ ಮಾಡ್ಕೊಳ್ಳೋದಿಲ್ವೋ ಬೇರೆಯವರು ನಿಮ್ಮನ್ನು ಆ ಥರ ಟ್ರೀಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. When you treat like a Raja Rani ಅಂದ್ರೇ ಬೇರೆಯವರು ನಿಮ್ಮನ್ನು ಸುಪೀರಿಯರ್ ಆಗಿ ನೋಡ್ತಾರೆ, ಅಂದ್ರೇ ಬೇರೆಯವರು ನಿಮಗೆ ರೆಸ್ಪೆಕ್ಟ್ ಕೊಡ್ತಾರೆ. ನೀವು ಒಳ್ಳೆ ರೀತಿಯಾಗಿ ಡ್ರೆಸ್ ಮಾಡ್ಕೊಳ್ಳೋದು, ಡ್ರೆಸ್ ಅಂದ ತಕ್ಷಣ ಹೊಸ ಡ್ರೆಸ್ಸೇ ತೊಗೊಂಡು ಹಾಕೋಬೇಕು ಅಂತಲ್ಲ, ಒಂದು ಒಂದು ಫಾರ್ಮಲ್ ವೇಯಲ್ಲಿ, ಪ್ರಾಪರ್ ವೇಯಲ್ಲಿ ನೀವು ಡ್ರೆಸ್ ಮಾಡ್ಕೊಳ್ಳೋವಂಥದ್ದು, ಒಳ್ಳೆಯ ವಾಕ್ಚಾತುರ್ಯ, ಒಳ್ಳೆಯ ವಾಣಿ, ಒಳ್ಳೆಯ ಮಾತುಗಳನ್ನು ಆಡೋದ್ರಿಂದ, ಹಾಗೆಯೇ ಒಳ್ಳೆಯ ರೀತಿಯಲ್ಲಿ ಏನಂತಾರೆ ನೆಗೆಟಿವ್ ಸ್ಪ್ರೆಡ್ ಮಾಡದೆ, ಗಾಸಿಪ್ ಮಾಡದೆ, ನಿಮ್ಮ ಒಂದು ಟೆರಿಟರಿಯಲ್ಲಿ ನೀವು ನಿಮ್ಮ ಕೆಲಸನ ಶ್ರದ್ಧೆಯಿಂದ ಮಾಡ್ತಾ ಹೋದರೆ ಯೂನಿವರ್ಸ್ ಡೆಫಿನೆಟ್ಲಿ ನಿಮ್ಮ ಸ್ಪಿರಿಚುವಲ್ ಪಾತ್ನ ಓಪನ್ ಮಾಡ್ತಾರೆ. Because ಇಲ್ಲಿ ಪೈಲ್ ನಂಬರ್ ಟೂ ಅಲ್ಲಿ ಇನ್ನೂ spiritual awaken just thirty percent ಆಗಿದೆ ಅಷ್ಟೇ, ಇನ್ನೂ ಆಗೋ ಜಾಸ್ತಿ ಇದೆ. ಸೊ ಪುಣ್ಯ ಕೆಲಸಗಳನ್ನು ಮಾಡಿ, ಮ್ಯಾನಿಫೆಸ್ಟೇಷನ್ ಮಾಡಿ, ಲಾ ಆಫ್ ಅಟ್ರಾಕ್ಷನ್ ಮಾಡಿ, ಯೂನಿವರ್ಸ್ನ ನಂಬಿ, ಅಂದ್ರೇ ನಿಮ್ಮ ಲೈಫಲ್ಲಿ ಚೇಂಜಸ್ ಬರೋಕ್ಕೆ ಸಾಧ್ಯ. ಸೊ ಇದು ಯೂನಿವರ್ಸ್ ಕಡೆಯಿಂದ ನಿಮಗೆ ಏನು ಅಂದರೆ ಸ್ಪಿರಿಚುವಲ್ ಅವೇಕನ್ ಆಗೋದು ಮೇಯ್ನ್ ಆಗಿರೋದು. ಚೈಲ್ಡ್ ಹೀಲಿಂಗ್ ಆಗಬೇಕು, ಇನ್ನರ್ ಚೈಲ್ಡ್ ಹೀಲ್ ಆಗಬೇಕು. ಸೊ ಇದೆರಡೂ ಯೂನಿವರ್ಸ್ ನಿಮಗಾಗಿ ಕೊಡ್ತಾ ಇರುವಂಥದ್ದು. Pile number two, I hope ಈ ಒಂದು ರೀಡಿಂಗ್ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.